Hi friends, welcome to my Shigadi Vlogs channels. Friends, ಇವತ್ತು ಬನ್ನಿ ನಮಗೊಂದು ಯೂಟ್ಯೂಬರ್ ಅವರ ಒಂದು ಬ್ಯಾಡ್ ನ್ಯೂಸ್ ಇದೆ. ಏನಪ್ಪ ಅಂದರೆ ನಿಮಗೆ ಇವರೆಲ್ಲರೂ ಪರಿಚಯ ಇದ್ದೇ ಇರುತ್ತೆ. ಯಾರು ಇವರು ಅಂತಂದರೆ ಸುಮಾ ಗೌಡ್ರು ಮನೆ ವ್ಲಾಗ್ಸ್ ಅನ್ನೋ ಚಾನಲ್ ನಡೆಸ್ತಾ ಇದ್ದರು ಫ್ರೆಂಡ್ಸ್. ಇವ್ರು ಬಂದು ನಮ್ಮ ಫೇಮಸ್ ಯೂಟ್ಯೂಬರ್ ಆಗಿರುವಂತಹ ಸ್ವಾತಿ ಗೌಡ ಕನ್ನಡ ವ್ಲಾಗ್ಸ್ ಅವರ ತಾಯಿ. ಸೊ ಇವರು ಫ್ರೆಂಡ್ಸ್ ತುಂಬ ಅಂದರೆ ತುಂಬ ಚೆನ್ನಾಗಿದ್ದರು. ಮತ್ತು ಇವ್ರ ಚಾನಲಲ್ಲಿ ಅಡುಗೆದು ರೆಸಿಪಿಗಳು ಎಲ್ಲ ತುಂಬ ಚೆನ್ನಾಗಿ ನಡೆಸ್ಕೊಡ್ತಾಯಿದ್ರು. ಹಾಗೆ ಅಡುಗೆನೂ ಅಷ್ಟೇ ತುಂಬ ಚೆನ್ನಾಗಿ ಮಾಡ್ತಾಯಿದ್ರು. ಮತ್ತು ಸ್ವಾತಿ ಗೌಡ ಅವರು ಮತ್ತು ಅವ್ರ ಅಮ್ಮ ಇಬ್ಬರೂ ನೋಡಿದ್ರೆ ನಮ್ಗೆ ಏನು ಅನಿಸ್ತಿತ್ತು ಅಂತ ಹೇಳಿದ್ರೆ ಫ್ರೆಂಡ್ಸ್, ತುಂಬ ಸರಳ ಅಂದರೆ ತುಂಬ ಸರಳತೆಯಿಂದ ಇದ್ದರು. ಹಾಗೆ ಇವರು ತುಂಬ ಕಷ್ಟಪಟ್ಟು ನಾವು ಮುಂದೆ ಬಂದಿದ್ದೀವಿ ಅಂತ ಹೇಳಿ, ಹಾಗೆ ಇವರು ನಮ್ಮ ಮಂಡ್ಯದವರು ಅಂತ ಒಂದು ನಮಗೆ ತುಂಬ ಒಂದು ಖುಷಿ ಇದೆ. ಸೊ ಹಾಗಾಗಿ ಇವರು ನೋಡಿದ್ರೆ ನಮಗೆಲ್ಲ ಏನು ಅನಿಸ್ತಾ ಇತ್ತು ಅಂದರೆ, ಅಮ್ಮ ಮಗಳು ಅಂದರೆ ಈ ಥರನೂ ಇರ್ಬೋದಾ, ಫ್ರೆಂಡ್ಸ್ ಥರ ತುಂಬ ಚೆನ್ನಾಗಿದ್ರೆ ಅಂತಂದರೆ ಎಷ್ಟು ಫ್ರೀಯಾಗಿದ್ದರು ಅಂತಂದರೆ ಒಬ್ರಿಗೊಬ್ರು ಫ್ರೆಂಡ್ ಥರನೇ ಇದ್ದರು. ಇವ್ರನ್ನ ನೋಡಿದ್ರೆ ಯಾರೂ ಅಮ್ಮ ಮಗಳು ಅಲ್ಲ, ಇವರು ಅಕ್ಕ ತಂಗಿ ಇರ್ಬೋದಾ ಅಂತ ಅನಿಸ್ತಾ ಇತ್ತು, ಆ ಥರ ಇದ್ದರು ಫ್ರೆಂಡ್ಸ್. ಬಟ್ ಇವಾಗ ನಮಗೇನೋ ಒಂದು ನೋವಾಗಿದೆ ಅಂದರೆ ಇವರು ಇವಾಗ ನಮ್ಮನ್ನೆಲ್ಲ ಬಿಟ್ಟು ಅಂದರೆ ಬಾರದ ಲೋಕಕ್ಕೆ ಹೋಗಿದ್ದಾರೆ ಅಂತ ಹೇಳೋದಕ್ಕೆ ತುಂಬಾ ಅಂದರೆ ತುಂಬ ನೋವಾಗ್ತಾ ಇದೆ ಈ ಸುದ್ದಿ ಕೇಳಿ. ಸೊ ನಿಮಗೆ ಯಾರಾದರೂ ಇವರು ಇಷ್ಟ ಆಗಿದರೆ ಪ್ಲೀಸ್ ಫ್ರೆಂಡ್ಸ್ ಕಮೆಂಟ್ ಮಾಡಿ ಹೇಳಿ, ಯಾರಿಗೆ ಸ್ವಾತಿ ಗೌಡ ಅವರು ಇಷ್ಟ ಆಗ್ತಾರೆ ಮತ್ತು ಇವ್ರ ಚಾನಲ್ನ ಯಾರ್ಯಾರು ನೋಡಿದ್ದೀರಾ ಅವರು ಸುಧಾ ಹೇಳಿ. ಯಾಕೆಂದರೆ ಸ್ವಲ್ಪ ಸಮಾಧಾನ ಆಗುತ್ತಲ್ವ ಅವ್ರಿಗೂ, ಅದಕ್ಕೋಸ್ಕರ ಅಷ್ಟೇ. ಸ್ವಾತಿ ಗೌಡನೂ ಅಷ್ಟೇ, ಅವರು ತುಂಬ ಅಂದರೆ ತುಂಬ ಸರಳತೆಯಿಂದನೇ ತುಂಬ ಫೇಮಸ್ಸಾಗಿ ಅವ್ರ ಚಾನಲ್ ನಡೆಸ್ಕೊಳ್ತಾ ಹೋಗ್ತಾಯಿದ್ರು. ಮತ್ತು ಅವ್ರ ಅಮ್ಮನೂ ಅಷ್ಟೇ, ಅಂದರೆ ಮೊಮ್ಮಕ್ಕಳು ಮತ್ತು ಇವಾಗ ತಾನೇ ಮಗ ಸೊಸೆ ಅವರು ಬಂದು ಮದುವೆ ಮಾಡಿ ಅವರು ಸುಧಾ ಎಲ್ಲ ನೆಮ್ಮದಿ ಅಂದರೆ ತುಂಬ ಖುಷಿಯಾಗಿದ್ದರು. ಬಟ್ ಇವರು ಇವಾಗ ತೀರೋಗಿರೋ ಸುದ್ದಿ ಕೇಳಿ ತುಂಬ ನೋವಾಗ್ತಿದೆ ಫ್ರೆಂಡ್ಸ್. ಹಾಗಾಗಿ ಸೊ ನಮ್ಮ ಹಣೆಯ ಬರಹ ತಡೆಯಲು ಯಾರಿಂದನೂ ಸಾಧ್ಯವಿಲ್ಲ. Thank you friends.